ಕರೆಕಲ್ ಪಾಟೀಲ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಡಯಾಗ್ನೋಸ್ಟಿಕ್ ಸ್ಕ್ಯಾನ್ ಸೆಂಟರ್ ಮುದ್ದೇಬಿಹಾಳ್ ಇದರ ಪ್ರಾರಂಭೋತ್ಸವದ ಆಮಂತ್ರಣ ಪತ್ರಿಕೆ. ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಗುರುವಾರ ಮುಂಜಾನೆ ಹತ್ತು ಗಂಟೆಗೆ ಪರಮ ಪೂಜ್ಯ ಶ್ರೀ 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 ವೀರಭದ್ರ ಮಹಾಸ್ವಾಮಿಗಳು, ಸದ್ಗುರು ನಿರುಪಾದೇಶ್ವರ ಮಠ, ಸುಕ್ಷೇತ್ರ ಅಂಕಲಿ ಮಠ, ಶ್ರೀ ಶಟಸ್ಥಲ ಬ್ರಹ್ಮ ಶ್ರೀ ಡಾಕ್ಟರ್ ಗುರು ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಸಂಸ್ಥಾನ ಹಿರೇಮಠ ಕುಂಟೋಜಿ, ಪೂಜ್ಯ ಶ್ರೀ ಸಿದ್ಧಲಿಂಗ ದೇವರು, ಶ್ರೀ ಖಾಸ್ಗತೇಶ್ವರ ಮಠ ತಾಳಿಕೋಟಿ, ಪೂಜ್ಯ ಶ್ರೀ ಆನಂದಯ್ಯ ಮಹಾಸ್ವಾಮಿಗಳು, ಆನಂದಮಠ ಜೀರಲಬಾವಿ, ಪೂಜ್ಯ ಶ್ರೀ ಪರಮಾನಂದ ಮಹಾಸ್ವಾಮಿಗಳು, ವಿದ್ಯಾಶ್ರಮ ದರ್ಗಾ ವಿಜಯಪುರ, ಶ್ರೀ ಕೃಷ್ಣಾನಂದ ಶರಣರು ಕಜ್ಜಿಡೋಣಿ ಈರ್ವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀಮಂತ ಶ್ರೀ ಸಿ ಎಸ್ ನಾಡಗೌಡ್ರ, ಮಾನ್ಯ ಶಾಸಕರು ಮುದ್ದೇಬಿಹಾಳ್ ಹಾಗೂ ಅಧ್ಯಕ್ಷರು ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮ ಬೆಂಗಳೂರು ಇವರ ಘನ ಅಧ್ಯಕ್ಷತೆಯಲ್ಲಿ ಶ್ರೀ ಹನುಮಂತಗೌಡರು ಎಸ್ ಪಾಟೀಲ್, ಚೇರ್ಮನ್ನರು ಬಾಲಾಜಿ ಸುಗರ್ಸ್ ಯರಗಲ್ ಮದರಿ, ಶ್ರೀ ಶಿವಪುತ್ರಪ್ಪ ಎಂ ದೇಸಾಯಿ ಮಾಜಿ ಶಾಸಕರು, ಶ್ರೀ ಎಂ ಬಿ ನಾವದಗಿ ಮಾಜಿ ಅಧ್ಯಕ್ಷರು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಮುದ್ದೇಬಿಹಾಳ್, ಶ್ರೀ ಬಿ ಬಿ ಪಾಟೀಲ್ ಚಬನೂರ್ ಅಧ್ಯಕ್ಷರು ಹೇಮರೆಡ್ಡಿ ಮಲ್ಲಮ್ಮ ಬ್ಯಾಂಕ್ ವಿಜಯಪುರ, ಶ್ರೀ ವಿ ಎಸ್ ಪಾಟೀಲ್ ನಿವೃತ್ತ D C K S R T C ಇವರ ಘನ ಉಪಸ್ಥಿತಿಯಲ್ಲಿ doctor R C Bidari M D ನಿಕಟಪೂರ್ವ ಪ್ರಾಚಾರ್ಯರು B L D E E Shri B M Patil medical college Vijayapura, doctor Shailaja R Bidari M S ಹಾಗೆ ಅತಿಥಿಗಳಾಗಿ ಶ್ರೀ ಸೋಮನಗೌಡ ಬ ಪಾಟೀಲ್ ಸಾಸ್ನೂರ್ ಮಾಜಿ ಶಾಸಕರು, ಶ್ರೀ ಬಿ ಎಸ್ ಪಾಟೀಲ್ ಯಾಳಗಿ ನಿರ್ದೇಶಕರು D C C bank Vijayapura, Shri Rajugowda Patil ಮಾಜಿ ಅಧ್ಯಕ್ಷರು ಜಿಲ್ಲಾ ಪಂಚಾಯತ್ ಯಾದಗಿರಿ, ಶ್ರೀ ಪ್ರಭುಗೌಡ ಚ ದೇಸಾಯಿ ಮಾಜಿ ಉಪಾಧ್ಯಕ್ಷರು ಜಿಲ್ಲಾ ಪಂಚಾಯತ್ ವಿಜಯಪುರ, ಶ್ರೀ ಸುರೇಶ್ ದೇಸಾಯಿ ಅಧ್ಯಕ್ಷರು ಹೇಮರೆಡ್ಡಿ ಮಲ್ಲಮ್ಮ ಸಂಸ್ಥೆ ವಿಜಯಪುರ, ಶ್ರೀ ಆರ್ ಎಸ್ ಪಾಟೀಲ್ ಕೂಚ್ಬಾಳ್, ಜಿಲ್ಲಾ ಅಧ್ಯಕ್ಷರು, ಭಾರತೀಯ ಜನತಾ ಪಕ್ಷ, ವಿಜಯಪುರ. ಡಾಕ್ಟರ್ ನೇತಾಜಿ ಬಿರಾದಾರ್, ನಿವೃತ್ತ ಡಿ ಎಚ್ ಒ. ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ, ಅನುಗ್ರಹ ಆಸ್ಪತ್ರೆ, ವಿಜಯಪುರ. ಶ್ರೀ ಗುರು ಎಂ ತಾರ್ನಾಳ್, ಅಧ್ಯಕ್ಷರು, ತಾಲೂಕಾ ಕಾಂಗ್ರೆಸ್ ಕಮಿಟಿ, ಮುದ್ದೇಬಿಹಾಳ್. ಸತೀಶ್ ಎನ್ ಓಸ್ವಾಲ್, ಅಧ್ಯಕ್ಷರು, ತಾಲೂಕಾ ಬ್ಲಾಕ್ ಅಧ್ಯಕ್ಷರು, ಕರ್ನಾಟಕ cooperative bank, Muddebihal. Shri C P Sajjan, ಗಣ್ಯ ವ್ಯಾಪಾರಸ್ಥರು, ಮುದ್ದೇಬಿಹಾಳ್. ಡಾಕ್ಟರ್ ಸತೀಶ್ ತಿವಾರಿ, ತಾಲೂಕಾ ಆರೋಗ್ಯ ಅಧಿಕಾರಿಗಳು, ಮುದ್ದೇಬಿಹಾಳ್. ಡಾಕ್ಟರ್ ಅನಿಲ್ ಕುಮಾರ್ ಶೇಗುಣಸಿ, ಆಡಳಿತಾಧಿಕಾರಿಗಳು, ತಾಲೂಕಾ ಆಸ್ಪತ್ರೆ, ಮುದ್ದೇಬಿಹಾಳ್. ಡಾಕ್ಟರ್ ಡಿ ಬಿ ಓಸ್ವಾಲ್, ಅಧ್ಯಕ್ಷರು, I M A association, Muddebihal. Shri S S Hullur, ನಿವೃತ್ತ ಡಿವೈಎಸ್ಪಿ. ಶ್ರೀ ಎಚ್ ಎಲ್ ಪಾಟೀಲ್, ನಿರ್ದೇಶಕರು, ಬಾಲಾಜಿ ಸುಗರ್ಸ್, ಯರಗಲ್ಮದ್ರಿ. ಡಾಕ್ಟರ್ ಅಜಿತ್ ಕನಕರೆಡ್ಡಿ, ನಿರ್ದೇಶಕರು, ಬಾಲಾಜಿ ಸುಗರ್ಸ್, ಯರಗಲ್ಮದ್ರಿ. ಡಾಕ್ಟರ್ ವೀರೇಶ್ ಬಾಪುಗೌಡ ಪಾಟೀಲ್, ನಿರ್ದೇಶ್ ಅಧ್ಯಕ್ಷರು, ಆಯುಷ್ಯ ಅಸೋಸಿಯೇಷನ್, ಮುದ್ದೇಬಿಹಾಳ್. ಶ್ರೀ ಶರಣಪ್ಪ ಬ ಹೊಳಿ, ಪ್ರಗತಿಪರ ರೈತರು, ಮುದ್ದೇಬಿಹಾಳ್. ಶ್ರೀ ಅಬ್ದುಲ್ ಗಫೂರ್ ಎ ಮಕಾಂದಾರ್, ಗಣ್ಯ ವ್ಯಾಪಾರಸ್ಥರು, ಮುದ್ದೇಬಿಹಾಳ್. ಶ್ರೀ ಚಿದಾನಂದ್ ಎಂ ಸೀತಿಮನಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಕೋಳೂರ್. ಶ್ರೀ ವೈ ಎಚ್ ವಿಜಯಕರ್, ನಿರ್ದೇಶಕರು, ಎ ಪಿ ಎಂ ಸಿ ಮುದ್ದೇಬಿಹಾಳ್ ಇವರ ಸಮ್ಮುಖದಲ್ಲಿ ಹನ್ನೆರಡು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಗುರುವಾರ ಮುಂಜಾನೆ ಹತ್ತು ಗಂಟೆಗೆ, ಸ್ಥಳ ಪಾಟೀಲ್ ಕಾಂಪ್ಲೆಕ್ಸ್, ಎಲ್ I C office ಎದುರಿಗೆ, ವಿಜಯಪುರ ರೋಡ್, ಮುದ್ದೇಬಿಹಾಳ್. ಸರ್ವರಿಗೂ ಆತ್ಮೀಯ ಸ್ವಾಗತ ಕೋರುವವರು ಡಾಕ್ಟರ್ ಬಸನಗೌಡ ಕರೇಕಲ್ ಪಾಟೀಲ್, ಡಾಕ್ಟರ್ ಅನುಪಮ ಬ ಕರೇಕಲ್ ಪಾಟೀಲ್, ಪ್ರೊಫೆಸರ್ ಡಾಕ್ಟರ್ ಸಂಗನಗೌಡ ಎಂ ಕರೇಕಲ್ ಪಾಟೀಲ್, ಶ್ರೀಮತಿ ಶಶಿಕಲಾ ಎಸ್ ಕರೇಕಲ್, ಶ್ರೀ ಗಿರೀಶ್ ಜೆ ಸಿ, ಶ್ರೀಮತಿ ಜ್ಯೋತಿ ಗಿರಿಧರ್, ಶ್ರೀ ಹನುಮಂತಗೌಡರು ಪಾಟೀಲ್, ಚೇರ್ಮನ್ನರು, ಬಾಲಾಜಿ ಸುಗರ್ಸ್, ಶ್ರೀಮತಿ ಲಕ್ಷ್ಮೀ ಹನುಮಂತಗೌಡರು ಪಾಟೀಲ್, ಶ್ರೀ ಸೋಮನಗೌಡ ಎಂ ಕರೇಕಲ್, ಶ್ರೀಮತಿ ಎಂಕಮ್ಮ ಸೋಮನಗೌಡ ಕರೇಕಲ್, ನಿರ್ದೇಶಕರು, ಬಾಲಾಜಿ ಸುಗರ್ಸ್, ಯರಗಲ್ ಮದ್ರಿ, ರಾಹುಲ್ ಪಾಟೀಲ್, ಅದಿಕ್ ವೆಂಕಟೇಶ್ ಪಾಟೀಲ್, ಶ್ರೀ ಶ್ರೀನಿವಾಸ್ ಎನ್ ಅರ್ಕೇರಿ, ಶ್ರೀ ಪ್ರಜ್ವಲ್ ಹನುಮಂತರ ಹನುಮಂತಗೌಡ ಪಾಟೀಲ್, ಸರ್ವರಿಗೂ ಆದರದ ಸ್ವಾಗತ. ನಮ್ಮ ಆಸ್ಪತ್ರೆಯಲ್ಲಿ ಸಿಗುವ ಸೌಲಭ್ಯಗಳು: ಸ್ಕ್ಯಾನ್ ಸೆಂಟರ್ ಸೌಲಭ್ಯಗಳು, ultra sonography, colour Doppler, echo cardiography ಸೇವೆಗಳು, ತುರ್ತು ಚಿಕಿತ್ಸಾ ವಿಭಾಗ, ತೀವ್ರ ನಿಗಾ ಘಟಕ, ಔಷಧಾಲಯ twenty four into seven, general ward, special room, semi special room, day care, ventilator, monitor. ತಪಾಸಣೆಗಳು: high tech ರಕ್ತ ತಪಾಸಣಾ ಕೇಂದ್ರ, hi tech laboratory, diabetic, cholesterol profile, kidney profile, liver profile, ಹೃದಯ ಪರೀಕ್ಷೆ, troponin, thyroid, E C G, X-ray. ಇನ್ನು ಚಿಕಿತ್ಸಾ ಸೌಲಭ್ಯಗಳು twenty four into seven, general health checkup, ಹೃದಯ ರೋಗ ಸಮಸ್ಯೆಗಳು, ನರರೋಗ ಸಮಸ್ಯೆಗಳು, ಫಿಟ್ಸ್, ಲಕ್ವಾ, ದೀರ್ಘಾವಧಿ ತಲೆನೋವು, ಕುತ್ತಿಗೆ ಬೆನ್ನು ನೋವು, ತೀವ್ರ ತರಹದ ರೋಗಗಳು, ಕ್ರಿಟಿಕಲ್ ಕೇರ್ ಎಮರ್ಜೆನ್ಸಿ, ರಕ್ತದೊತ್ತಡ, ಬಿ ಪಿ ಚೆಕಪ್, ಸಕ್ಕರೆ ಕಾಯಿಲೆ, ಡಯಾಬಿಟಿಸ್ ಚೆಕಪ್, ನೆಬುಲೈಸೇಷನ್, ಕೆಮ್ಮು ದಮ್ಮು ಚಿಕಿತ್ಸೆ, ನಿಮೋನಿಯಾ, ರಕ್ತ.